ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ವಿದ್ಯಾವಾಹಿನಿ ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಡಿವಾಳ್ ಮಾಕೋಣ್, ಇತಿಹಾಸ ಉಪನ್ಯಾಸಕರು, ವಿಜಯಪುರ. ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಚಾನಲ್ ಆರಂಭಿಸಲಾಗಿದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಿ. ಬದುಕೆಂಬ ಗಣಿತದ ಎಲ್ಲ ತರಹದ ಲೆಕ್ಕಗಳಿಗೆ ಓದು ಎಂಬುದೊಂದೇ ಸೂತ್ರ. ಓದು ಎಂಬುದೊಂದು ತಪಸ್ಸು. ಓದಿನಿಂದ ಒಳ್ಳೆಯ ಮಾರ್ಗ ಕಟ್ಟಿಕೊಳ್ಳಿ, ಓದಿನಿಂದ ಅನ್ನದ ಮಾರ್ಗ ಕಂಡುಕೊಳ್ಳಿ. ವಿದ್ಯಾರ್ಥಿಗಳೇ, ಶಿಕ್ಷಣ ಅನ್ನೋದೊಂದು ದೊಡ್ಡ ಸಾಗರ. ಆ ಸಾಗರ ಎಷ್ಟು ಎಲ್ಲಿಗೆ ಆಳ ಇದೆ, ಎಲ್ಲಿಗೆ ದಂಡೆ ಇದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಹಾಗೆ ಶಿಕ್ಷಣವು ಕೂಡ ಅದಕ್ಕೆ ಅಂತ್ಯ ಅನ್ನೋದು ಇಲ್ಲ. ನಾವು ನೋಡ್ರಿ, ಒಂದು ಮನೆ ಕಟ್ಟಬೇಕಪ್ಪ ಅಂತಂದ್ರೆ ನಾವು ಕೆಳಗಡೆ ಹೇಗೆ ಬುನಾದಿ ಹಾಕ್ತೀವೋ ಆ ಬುನಾದಿಯನ್ನ ಗಟ್ಟಿಯಾಗಿ ಹಾಕಿದಾಗ ಒಂದು ಸುಂದರವಾಗಿ ಮನೆ ನಿರ್ಮಾಣವಾಗ್ತದೆ. ಆ ಬುನಾದಿಯೇ ಚಂದ ಹಾಕ್ಲಿಲ್ಲ, ಬುನಾದಿ ಸರಿಯಾಗಿ ಅದನ್ನು ಕೂಡ್ಕೊಲಿಲ್ಲ ಅಂತಂದ್ರೆ ಅದು ಮನೆ ನಿರ್ಮಾಣ ಆಗಲ್ಲ. ಹಾಗೆಯೇ ಕೂಡ ವಿದ್ಯಾರ್ಥಿಯ ಜೀವನದಲ್ಲಿ ಎಸ್ ಎಸ್ ಎಲ್ ಸಿ ಅನ್ನೋದು ಕೂಡ ಒಂದು ಬುನಾದಿ, ಪಿ ಯು ಸಿ ಅನ್ನೋದು ಕೂಡ ಒಂದು ಬುನಾದಿ. ಈ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಶಿಕ್ಷಣ ರಂಗದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಯಾರು ಉನ್ನತವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆದುಕೊಂಡು ಉನ್ನತವಾಗಿರ್ತಕ್ಕಂಥ ಫಲಿತಾಂಶವನ್ನು ತೆಗಿತೀರೋ, ನಿಮ್ಮ ಮನೆ ಹೇಗೆ ನಿರ್ಮಾಣ ಆಗಿದೆ ಅಂತ ಹೇಳಿದ್ನೋ ಹಾಗೆ ನಿಮ್ಮ ಒಂದು ಮುಂದಿನ ಶಿಕ್ಷಣದ ಜೀವನ ಕೂಡ ಬಹಳಷ್ಟು ಉನ್ನತವಾಗಿ ಹೋಗ್ತಾ ಇರ್ತದೆ. ಒಂದು ವೇಳೆ ನೀವೇನಾದರೂ ಕೂಡ ಯಾರಾದರೂ ಕೇಳ್ತಿರ್ತಾರೆ ಸಹಜವಾಗಿ, ಎಸ್ ಎಸ್ ಎಲ್ ಸಿ ಎಷ್ಟಾಯಿತು ಪರ್ಸೆಂಟೇಜ್ ಅಪ್ಪ? ಅವಾಗ ಮುಜುಗರದಿಂದ ಹೇಳೋದು ನಿಮಗೂ ಅಸಹ್ಯ ಅನಿಸ್ತದೆ. ಹೆಮ್ಮೆ ಪಟ್ಟು ಹೇಳಬೇಕು, ಧೈರ್ಯದಿಂದ ಹೇಳಬೇಕು, ನಂದು ನೈಂಟಿ ಫೈವ್ ಆಗಿದೆ, ನೈಂಟಿ ಸಿಕ್ಸ್ ಆಗಿದೆ, ನೈಂಟಿ ಸೆವೆನ್ ಆಗಿದೆ. ಹಾಗೆ ದ್ವಿತೀಯ ಪಿ ಯು ಸಿದಲ್ಲಿ ಕೂಡ ಎಷ್ಟಾಗಿದೆ ಪರ್ಸೆಂಟೇಜ್ ಅಂಥೇಳಿ ಕಡಿಮೆ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿಯಲ್ಲಿ ಮುಜುಗರ ಪಡೋದ ಪಡ್ತಕ್ಕಂಥದ್ದಲ್ಲ. ಹೆಮ್ಮೆ ಪಟ್ಟು ನೀನು ಚೆನ್ನಾಗಿ ಓದಿದ್ಯಪ್ಪ ಅಂತಂದರೆ, ನೀನು ಹೆಮ್ಮೆ ಪಟ್ಟು ಎಷ್ಟು ಪಿ ಯು ಸಿ ರಿಸಲ್ಟ್ ಮಾಡಿದಂದ್ರೆ ನಂದು ನೈಂಟಿ ಸೆವೆನ್ ಆಗಿದೆ, ನೈಂಟಿ ಏಯ್ಟ್ ಆಗಿದೆ, ನೈಂಟಿ ನೈನ್ ಆಗಿದೆ, ನೀವು ಹೆಮ್ಮೆ ಪಟ್ಟು ಹೇಳಬೇಕು. ಹಾಗೆ ಇದು ಒಂದಿನ ಎರಡು ದಿನ ಇರತಕ್ಕಂಥ ಅಂಕಗಳಲ್ಲ. ನಿಮ್ಮ ಆಯುಷ್ಯ ಇರೋವರೆಗೂ, ನಿಮ್ಮ ಜೀವನ ಇರೋವರೆಗೂ ಕೂಡ ಒಂದಲ್ಲ ಒಂದಿನ ನಿಮ್ಮ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಂಕಪಟ್ಟಿ ನಿಮಗೆ ಉಪಯೋಗವಾಗ್ತದೆ. ಹೀಗೆ ಮುಂದೆ ನೀವು ಉನ್ನತ ಪದವಿಯನ್ನು, ಉನ್ನತ ಸ್ನಾತಕೋತ್ತರ ಪದವಿಗಳನ್ನು ಕಲಿತಾ ಕಲಿತಾ ನಿಮ್ಮ ಜೀವನಕ್ಕೂ ಕೂಡ ಪಿ ಯು ಸಿ ಹಂತ ಇವೆಲ್ಲವೂ ಕೂಡ ಅನುಕೂಲ ಆಗ್ತವೆ. ಹಾಗಾಗಿ ಶಿಕ್ಷಣವನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬೇಡಿ. ಚೆನ್ನಾಗಿ ಓದಿ ಒಳ್ಳೆಯ ಅಂಕಗಳನ್ನು ಪಡೆದುಕೊಳ್ಳಿ. ಯಾವುದೇ ರೀತಿ ಸಮಯವನ್ನು ಹಾಳು ಮಾಡದೆ ನಿಮ್ಮ ಸಮಯವನ್ನು ಓದಿಗಾಗಿ ಮುಡಿಪಾಗಿಡಿ.
ಈ ಒಂದು ಯುಟ್ಯೂಬ್ ಚಾನಲ್ ತಮಗೋಸ್ಕರ ಮಾಡಿರ್ತಕ್ಕಂಥದ್ದು. ಪ್ರತಿದಿನ ನಿತ್ಯ ನಿಮಗೆ ಶಿಕ್ಷಣ ಸಂಬಂಧಪಟ್ಟ ಹಾಗೆ ಕ್ವಶನ್ ಪೇಪರ್ಗಳಾಗಿರ್ಬೋದು, ವಿಷಯವಾರುಗಳಾಗಿರ್ಬೋದು, ಇನ್ನಿತರ ಓದುವುದ ಕುರಿತಾಗಿರ್ಬೋದು, ಇವೆಲ್ಲವೂ ಕೂಡ ಈ ಒಂದು ಯುಟ್ಯೂಬ್ ಚಾನಲಲ್ಲಿ ನಾನು ದಿನಾಲು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೇನೆ. ತಾವುಗಳು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲನ್ನು ಶೇರ್ ಮಾಡಿ, ದಿನಾಲು ಈ ಚಾನಲನ್ನು ವೀಕ್ಷಣೆ ಮಾಡಿ. ನಮಸ್ಕಾರ.